ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಮುಂಬರ್ತಾ ಇರುವಂತಹ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರಲಿ ಮತ್ತು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಶಿಗ್ಗಾಂವಿ ಕ್ಷೇತ್ರದ ಹಾಲಿ ಶಾಸಕರು, ಮಾಜಿ ಮುಖ್ಯಮಂತ್ರಿ, ಮಾಜಿ ಸಚಿವರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಲೋಕಸಭೆಗೆ ಅವರು ವಿಜಯೋತ್ಸವ ಆಚರಣೆ ಮಾಡಿದ್ರು. ಈ ಕ್ಷೇತ್ರದ ಉಪಚುನಾವಣೆ ಬರ್ತಾ ಇದೆ. ಈ ಉಪಚುನಾವಣೆ ಒಂದು ಕಡೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ, ಈ ಎರಡು ಚುನಾವಣೆ ಮಧ್ಯದಲ್ಲಿ ಇಂದು ನಮ್ಮ ನ್ಯೂಸ್ 43 ಇಂಡಿಯಾ ತಂಡ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಶಿಗ್ಗಾಂವಿ ತಾಲೂಕಿನ ಹುಲಗೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಹುಲಗೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಬಸ್ನಾಳ ಗ್ರಾಮದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಇದೆ. ಇವತ್ತು 2016ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರು ಶ್ರೀಮತಿ ದೀಪಾ ನಿಂಗಪ್ಪ ಅತ್ತಿಗಿರಿ ಅವರು ಹುಲ್ಗೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಅಜ್ಜಂಪೀರ್ ಖಾದ್ರಿ ಅವರ ಅಂದಿನ ನಾಯಕತ್ವದಲ್ಲಿ ಆಯ್ಕೆಯಾಗಿರ್ತಕ್ಕಂಥವ್ರು. ಇಂದು ನಮ್ಮ ಜೊತೆ ಶ್ರೀಮತಿ ದೀಪಾ ನಿಂಗಪ್ಪ ಅತ್ತಿಗಿರಿ ಅವರಿದ್ದಾರೆ. ಬನ್ನಿ ವೀಕ್ಷಕರ, ಅವ್ರ ಜೊತೆ ಮಾತನಾಡೋದು. ನಮಸ್ತೆ. ನ್ಯೂಸ್ 43 ಇಂಡಿಯಾದ ಈ ವಿಶೇಷ ಸಂದರ್ಶನದಲ್ಲಿ ತಾವು ಭಾಗಿಯಾಗಿದ್ರಿ. ರಾಜಕೀಯ ಬೆಳವಣಿಗೆ ಮಾತನಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ, ತಮ್ಮ ಹೆಸರು, ತಾವು ಯಾರು ಹೇಳಿ.
ನನ್ನ ಹೆಸರು ದೀಪಾ ನಿಂಗಪ್ಪ ಅತ್ತಿಗೇರಿ, ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಹುಲಗೂರು ಕ್ಷೇತ್ರದಿಂದ ಆಯ್ಕೆ.
ಸರಿ ಅಮ್ಮ, ಹುಲಗೂರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಕಾಂಗ್ರೆಸ್ ಪಕ್ಷದಿಂದ ಯಾಕೆ ಸ್ಪರ್ಧೆ ಮಾಡಿದ್ರಿ?
ಜನರ ಒತ್ತಾಯ, ಜನರಿಗೋಸ್ಕರ ಒಂದು ಅಂತಂದು ಆರ್ಸ್.
ಸರಿ ಅಮ್ಮ, ತಾವು ಒಂದು ಅಭಿವೃದ್ಧಿಗಾಗಿ ತಾವು ಆಯ್ಕೆಯಾದ್ರಿ. ಸರಿ, ನೀವೇ ಯಾಕೆ ಸ್ಪರ್ಧೆ ಮಾಡಿದ್ರಿ?
ನಮ್ಮ ಯಜಮಾನರು ಮಹಿಳಾ ಕೆಟಗರಿ ಬಂದಿರೋದ್ರಿಂದ ಅಜ್ಜಂಪೀರ್ ಖಾದ್ರಿಯವರು ಟಿಕೆಟ್ ಕೊಟ್ಟರು, ಅದಕ್ಕೆ ಆರಿಸಿ.
ಸರಿ ಅಮ್ಮ, ಏನ್ ಕೆಲಸ?
ಇದು ಹೌದ್ರಿ, ಸರ್ಕಾರ ಆಸ್ಪತ್ರೆ ಒಳಗೆ ಕಾಂಪೌಂಡ್ ಇದು ಮಾಡ್ಯಾರ, ಮತ್ತು ಇಲ್ಲಿ ಅತ್ತಿಗೆರೆ ಒಳಗೆ ಮಾಡ್ಯಾರ.
ಮತ್ತೇನ್ ಮಾಡ್ಸಿದ್ರಿ?
APMCದೊಳಗೆ ಅದನ್ನ ಕಾಂಪೌಂಡ್ ಇದು ಮಾಡ್ಯಾರ, ರಸ್ತೆದು.
ಸರಿ ಅಮ್ಮ, thank you ಇಷ್ಟೊತ್ತು ನನ್ನ ಜೊತೆ ಮಾತನಾಡಿದಕ್ಕೆ. ನಮಸ್ತೆ ವೀಕ್ಷಕರೇ. ಗಮನಿಸಿದ್ರೆ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ದೀಪಾ ನಿಂಗಪ್ಪ ಅತ್ತಿಗಿರಿ ಅವರು ಮಾತನಾಡಿದ್ರು. ನಿಂಗಪ್ಪ ಅವರಿದ್ದಾರೆ, ಅವ್ರ ಜೊತೆ ಮಾತನಾಡೋಣ. ನಮಸ್ತೆ.
ನಮಸ್ತೆ ಸರ್.
ನ್ಯೂಸ್ 43 ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಇಬ್ಬರು ದಂಪತಿಯವರು ಕೂಡ ಭಾಗಿಯಾದ್ರಿ. ನನ್ನ ಮೊದಲನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ರಾಜಕಾರಣದಿಂದ ನಿಮ್ಮ ಧರ್ಮಪತ್ನಿಯವರಿಗೆ ಯಾಕೆ ಆಯ್ಕೆ ಮಾಡಿದ್ರಿ?
ಅಂದರೆ ಇಲ್ಲಿ ಕೆಟಗೇರಿ ಮಹಿಳಾ ಬಂದಿದ್ರಿಂದ ನಮಗೆ ಸ್ಪರ್ಧೆ ಮಾಡೋ ಆಗಲ್ಲ, ಅದಕ್ಕೆ ನಮ್ಮ ಪತ್ನಿಯವ್ರನ್ನ ಆಯ್ಕೆ ಮಾಡಿದ್ವಿ.
ಸರಿ, ನಿಮ್ಮ ಧರ್ಮಪತ್ನಿಯವರು ದೀಪಾ ನಿಂಗಪ್ಪ ಅತ್ತಿಗಿರಿ ಅವರು ಮಾತನಾಡೋದಿಲ್ಲ ಅತಿ ಹೆಚ್ಚು. ನಾನು ಫೋನಿನ ಸಂಪರ್ಕ ಮಾಡಿದಂಥ ರೀತಿಯಲ್ಲಿ ಅತಿ ಫ್ರೀಯಾಗಿ ಮಾತಾಡ್ತಿದ್ರು. ಆದರೆ ಸಂದರ್ಶನದಿಂದ ಯಾಕೆ ಮೈನಸ್ ಆಗ್ತಾ ಇದ್ದಾರೆ?
ಇಲ್ಲ, ಅವ್ರಿಗೆ ಸ್ಟೇಜ್ ಕರೇಜ್ ಇಲ್ಲ. ಒಂದನೇದಾಗಿ ಎಲ್ಲಿಯೂ ಯಾವುದೇ ಕಾರ್ಯಕ್ರಮದೊಳಗೂ ಮಾತಾಡಿಲ್ಲ. ಅಂದರೆ MLA ಅವರು ಮಾತಾಡೋರು ಹೋಗೋರು, ಇವ್ರಿಗೇನು ಅವಕಾಶ ಕೊಟ್ಟಿಲ್ಲ. ನಾವು ಹೆಚ್ಚಿಂದ ಹೇಳ್ಬೇಕಂದ್ರೆ ಅವ್ರನ್ನ ಎಲ್ಲಿ ಬಿಟ್ಟೇ ಇಲ್ಲ. ಸಾಮಾನ್ಯ ಸಭೆ ಒಂದು ಬಿಟ್ಟರೆ ಎಲ್ಲ ಆಫೀಸ್ನಲ್ಲೂ ನಾವೇ ಇದು ಮಾಡಿದ್ದೀವಿ
ಅಂದ್ರೆ ಜಿಲ್ಲಾ ಪಂಚಾಯತಿ ಮೆಟ್ಲು ಹತ್ತಬೇಕಾದ್ರೆ ದೀಪಾ ಮೇಡಮ್ ಅವರು ಅಷ್ಟೇ ಮಾತ್ರ, ಮೆಟ್ಟಿಲು ಕೆಳಗಡೆ ನಿಂಗಪ್ಪ ಅವರು ಮಾತ್ರ.
ಅಷ್ಟೇ. ಇನ್ನೆಲ್ಲ ನಾವೇ ಮಾಡಿ.
ಯಾಕೆ ಈ ರೀತಿ?
ಇಲ್ಲಿ ಮಹಿಳೆಯರು ಆಗಿದ್ರಿಂದ ಅವ್ರಿಗೇನು ಅಷ್ಟೊಂದು ರಾಜಕಾರಣದ ಬಗ್ಗೆ ನಾಲೆಜ್ ಇಲ್ಲ. ಫಸ್ಟ್ ಟೈಮ್ ಮಾಡಿದ್ದು, ಅದ್ರ ಸಂಬಂಧ ಅವರ ರೀತಿ ನಾವೇ ನಿಭಾಯಿಸಿದ್ವಿ.
ಒಂದು ವೇಳೆ ಮುಂದಿನ ಬಾರಿ ಚುನಾವಣೆಯಲ್ಲಿ ಮತ್ತೆ ಸಾಮಾನ್ಯ ಮಹಿಳೆ ಆಯ್ತಾರೆ ಕೆಟಗೇರಿ ಕ್ಷೇತ್ರ, ಅಥವಾ ಮರು ವಿಂಗಡಣೆ ಆಗಿ ಈ ಕ್ಷೇತ್ರ ಬೇರೆ ಕಡೆ ಹೋಯಿತು, ನಿಮ್ಮ ಕ್ಷೇತ್ರ ಬೇರೆ ಕಡೆ ಬಂತು, ಅವಾಗ ಈ ಕ್ಷೇತ್ರದಿಂದ ಮಹಿಳೆಯಾಗಿ ಮಹಿಳೆ ಸಾಮಾನ್ಯ ಬಂದ್ರೆ ಮತ್ತೆ ಮೇಡಮ್ ಅವರು ನಿಲ್ಲುವುದಾದ್ರೆ ಅವಾಗ ನಿಮ್ಮ ನಿರ್ಧಾರ ಏನಾಗುತ್ತೆ?
ಜನರ ಅಭಿಪ್ರಾಯದ ಮೇರೆಗೆ ಮಾಡಿ
ಅದೇ ಹೇಳ್ತಾ ಇರೋದು. ಈಗ ಮತದಾರ ಯಾವ ರೀತಿ ನಿಮ್ಗೆ ಒತ್ತಾಯವಾಗಿ ಟಿಕೆಟ್ ಕೇಳೋಕ್ ಹೋಗಿದ್ದು ನೀವು ಮತ್ತೊಬ್ಬರಿಗೆ, ಅವಕಾಶ ಬಂದಿದ್ದು ನಿಮಗೆ, ಹೌದಾ?
ನಮಗೆ
ಅದೇ ರೀತಿ ಇದು ಈ ರೀತಿ ಉಲ್ಟಾ ಆದ್ರೆ ಅವಾಗ ಮತ್ತೊಬ್ಬರು ಕೇಳಕ್ ಹೋಗಿದ್ರಿ, ಅವಾಗ ಮತದಾರರು ನಿಮ್ಮ ಪರವಾಗಿ ಕೇಳಕ್ ಹೋದಾಗ ದೀಪಾ ಮೇಡಮ್ ಅವರಿಗೆ ತಾವು ಏನು ಮಾಡಬಹುದು? ಅವಾಗ ಸ್ಪರ್ಧೆ ಮಾಡಿಸ್ಬಹುದಾ, ಮಾಡ್ಲಿಕ್ಕೂ ಇರ್ಬೋದು,
ಮಾಡಿಸ್ಬೋದು,
ಅವಾಗ ಅವ್ರಿಗೆ ಯಾವ ರೀತಿ ಪ್ರಿಪ್ರೇಷನ್ ಕೊಡ್ತೀರಿ? ಹೀಗೆ ಮಾತಾಡ್ತಾ ಇಲ್ಲ, ಸೆಕೆಂಡ್ ಚುನಾವಣೆಯಲ್ಲಿ ಏನ್ ಮಾಡ್ಬೋದು
ಮಾತಾಡ್ಬೋದು. ಅಲ್ಲಿ ಮಟ್ಟ ಅಂದ್ರೆ ಎಲ್ಲ ಕಲಿಸ್ತೇವೆ.
ಸರ್? 5 ವರ್ಷ, 5ರಿಂದ ಈಗ ಚುನಾವಣೆ ಮುಗಿದು 3 ವರ್ಷ, ಟೋಟಲಿ 8 ವರ್ಷ ಆಯ್ತು. 8 ವರ್ಷದಲ್ಲಿ ನೀವು ನಡ್ಕೊಂಡು ಬಂದಿರತಕ್ಕಂಥ ಇಬ್ರು, 5 ವರ್ಷ ನಿಮ್ಮ ರಾಜಕೀಯ ಜೀವನ, 3 ವರ್ಷ ಚುನಾವಣೆ ಮುಗಿದ ದಿನ, ಈ 8 ವರ್ಷದಲ್ಲಿ ನೀವು ನಡ್ಕೊಂಡು ಬಂದಿರತಕ್ಕಂಥ ಹಾದಿ ಏನಿತ್ತು ನಿಮ್ದು, ಹೆಂಗಿತ್ತು,
ಚುನಾವಣೆ ಅಷ್ಟೇ ಕಠಿಣವಾಗಿತ್ತು.
ಹೇಗೆ ಕಠಿಣವಾಗಿ
ಎಲ್ಲ ಜನರೊಂದು ಆಸೆಗಳಿಗೆ ಸ್ಪಂದಿಸಲು ಆಗಲ್ಲ. ಯಾಕಂದರೆ ನಮ್ಮ ಇತಿಮಿತಿ ಬಿಟ್ಟು ಈಗ ನಮಗೆ ಮನೆ ಬೇಕಂತಾರೆ, ನಮ್ಮ ಇದ್ರೊಳಗೆ ಜಿಲ್ಲಾ ಪಂಚಾಯತಿಯಿಂದ ಮನೆ ಕೊಡೋಕೆ ಬರೋಲ್ಲ.
ಬರೋದಿಲ್ಲ?
ಒಬ್ಬೊಬ್ಬರು ಒಂದೊಂದು ಥರ ಕೇಳ್ತಾರಲ್ಲ. ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಏನು ಬರ್ತೈತೆ ಅದನ್ನೆಲ್ಲ ಸೌಲಭ್ಯ ಮಾಡಿದ್ದೇವೆ. ಮಹಿಳೆಯರಿಗಾಗಿ ಹೊಲಿಗೆ ಯಂತ್ರ ವಿತರಣೆ ಮಾಡಿಸಿದ್ದೀವಿ.
ಇವೆಲ್ಲ ಕ್ಷೌರಿಕರು, ಬಡಿಗೇರು ಅವರೆಲ್ಲ ಅವು ಕಿಟ್ ಕೊಟ್ಟಿದ್ದೀವಿ. ಈಗ ಮನೆ ಬೇಕು ಅಂದಾಗ ಮನೆ ಕೊಡೋಕೆ ನಮ್ಗೆ ಆಗಲ್ಲ, ಗ್ರಾಮ ಪಂಚಾಯತಿಯಿಂದ ಅದರ ಸೌಲಭ್ಯ ತೊಗೋಬೋದು ಅಂಥದ್ದು. ಈಗ ನಮ್ಮ ಜಿಲ್ಲಾ ಪಂಚಾಯತಿಯವ್ರನ್ನ ಕೇಳಿದಾಗ ನಮಗೇನು ಕೊಡೋಕೆ ಬರಲ್ಲ, ಅವ್ರಿಗೇನು ಹೇಳಕ್ಕೆ ಬರಲ್ಲ. ಮತ್ತು ಗಂಗಾ ಕಲ್ಯಾಣ ಹಾಕ್ಸ್ಕೊಡ್ರಿ, ಬೋರು ರೈತರಿಗೆ
ರೈತರಿಗೆ ಬೋರಿನ ವ್ಯವಸ್ಥೆ, ನೀರು ಪಂಪ್ ತರಿಸುವಂತ ವ್ಯವಸ್ಥೆ,
ಅವೆಲ್ಲ ನಮಗೆ ಬರಲ್ಲ ಅಂದಾಗ ಜನರು ನಮ್ಮ ಮೇಲೆ ಸಿಟ್ಟಾಗೋದು. ನಿಮ್ಮನ್ನ ಆರ್ಸ್ ತಂದ್ವಿ, ನೀವು ಒಂದು ಗಂಗಾ ಕಲ್ಯಾಣ ಹಾಕಿಕೊಡಂಗ, ಅದು MLA ಅವ್ರ ಇದ್ರೊಳಗೆ ಇರ್ತೈತೆ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಅದಕ್ಕೆ ನಾವೇನು ಹೇಳಿ ಇಲ್ಲ, MLA ಅವ್ರಿಗೆ ಹೇಳಿ ಮಾಡಿಸ್ಕೊಡ್ತೇವೆ, ಹಾಕ್ರಿ ಅರ್ಜಿ ಹಾಕ್ರಿ. ಅದ್ರಾಗ ಸಾಮಾನ್ಯವಾಗಿ ಸಾಮಾನ್ಯ ಜನರಲ್ಲಿ ಇರೋದು ಒಂದು, ಇಲ್ಲಿ ನಮ್ಮ ಕ್ಷೇತ್ರದೊಳಗೆ 15-20 ಮಂದಿ ಕೇಳೋರು, ಅದ್ರಾಗ ಒಬ್ರಿಗೆ ಇಬ್ಬರಿಗೆ ಹಿಂಗೆ ಅಲ್ಪಸಂಖ್ಯಾತರಿಗೆ ಒಂದೆರಡು ಗಂಗಾ ಕಲ್ಯಾಣ ಮಾಡಿಸ್ಕೊಟ್ಟಿದ್ದೀವಿ, ಜನ್ರಲ್ನಾರು ಒಂದು ಮಾಡಿಸ್ಕೊಟ್ಟಿದ್ದೀವಿ. ಈಗ ಮತ್ತು ಅವ್ರು ಇದ್ದಿದ್ದು ಅವರು ಮಾಡ್ಬೇಕಲ್ಲ. ಈಗ ನಾವು ಜಿಲ್ಲಾ ಪಂಚಾಯತಿಯಿಂದ ದೀಪಾ ಮೇಡಮ್ ಅವ್ರು ಒಂದು ಹೇಳ್ಯಾರ ಅಂತೇಳಿ MLA ಅವ್ರು ಒಂದು ನಮ್ಮ ಇದ್ರ ಮೇರೆಗೆ ಒಂದು ಕೊಡ್ತಿದ್ರು. ನೀವು ಯಾರನ್ನ ಹೇಳಿ ಅಲ್ಪಸಂಖ್ಯಾತರದ್ದು ಒಂದು ಕೊಟ್ಟರು, ಒಮ್ಮೆ ಸಾಮಾನ್ಯ ಕೊಟ್ಟಿದ್ರು, ಅದನ್ನ ಮಾಡಿಸಿದ್ವಿ. ಹಿಂಗಾಗಿ ಕಠಿಣ ಆಗ್ತಿತ್ತು ಜನರ ಕೇಳೋ ಆಶಾಭಾವನೆಗೆ.
ಅಧಿಕಾರ ಮುಗಿದ ನಂತರ 3 ವರ್ಷ ಹೆಂಗ್ ಬಂತು?
ಯಾವಾಗಿದ್ರು ಅಧಿಕಾರ ಐತೆ ಅನ್ನೋರ ಗತಿನ ಅದೇವೆ ಈಗ ನಾವು.
ಹೆಂಗಿದ್ದೀರಿ? ಜನರ ಕೆಲಸ ಹೆಂಗ್ ಮಾಡ್ತಾ ಇದ್ದೀರಿ?
ಜನರು ಏನೋ ಹೇಳಿದ್ರು ಅದಕ್ಕೆ ಸ್ಪಂದಿಸ್ತೇವೆ. ಜಿಲ್ಲಾ ಪಂಚಾಯತಿ ಒಳಗೆ ಕೆಲಸ ಇದ್ರು ಅಲ್ಲಿ ಜಿಲ್ಲಾ ಪಂಚಾಯತಿ ಹೋಗಿ ಮಾಡ್ಸ್ಕೊಂಡು ಬರ್ತೇವೆ, ತಹಸೀಲ್ದಾರ್ ಆಫೀಸ್ಗೆ ಹೋಗ್ತೇವೆ. ಇವೆಲ್ಲ ವಿಧವಾ ವೇತನ ಇಂಥವೆಲ್ಲ ನಮ್ಮ ಫ್ರೆಂಡ್ಸ್ಗೆ ಹಚ್ಚಿ ಮಾಡಿಸ್ತೇವೆ ಹೆಣ್ಮಕ್ಳಿಗೆ. ಇವು ರೇಷನ್ ಕಾರ್ಡ್ ಅರ್ಜಿ ಕೊಡ್ಸೋದು, ರೇಷನ್ ಕಾರ್ಡ್ ಫುಡ್ ಇನ್ಸ್ಪೆಕ್ಟ್ರಿಗೆ ಭೇಟಿ ಆಗೋದು, ತಹಸೀಲ್ದಾರ್ಗೆ ಭೇಟಿ ಆಗೋದು, ಇವನ್ನೆಲ್ಲ ಕೆಲಸ ಮಾಡ್ತೇವೆ.
ಸರಿ, ತಾವು 2016ರಲ್ಲಿ ಆಯ್ಕೆ ಆದ್ರಿ, ಅಂದ್ರೆ ನಿಮ್ಮ ಧರ್ಮಪತ್ನಿಯವರು ಆಯ್ಕೆ ಆದ್ರು. ಧರ್ಮಪತ್ನಿಯವರು ಆಯ್ಕೆಯಾದ ನಂತರ ಮೇಡಮ್ ಅವರು ಮೊದಲನೆಯ ಸಾಮಾನ್ಯ ಸಭೆ ಅಂದ್ರೆ ಜಿಲ್ಲಾ ಪಂಚಾಯತಿಯ ಒಂದು ಸಭೆಗೆ ಹೋಗ್ಬೇಕಾದ್ರೆ ಪ್ರಮಾಣವಚನ ಸ್ವೀಕರಿಸುವಂತ ಸಂದರ್ಭದಲ್ಲಿ ಆಗಿರ್ಲಿ ಅಥವಾ ಅವ್ರ ಸಾಮಾನ್ಯ ಸಭೆಯಲ್ಲಿ ಆಗಿರ್ಲಿ, ಯಾವ ಅಭಿವೃದ್ಧಿ ಬಗ್ಗೆ ನೀವು ಧ್ವನಿ ಎತ್ತಿ ಅಂತ ಒಂದು ಮೆಸೇಜ್ ಕೊಟ್ಟು ಒಳಗಡೆ ಕಳಿಸಿದ್ರಿ ನೀವು?
ನಾವು ನಮ್ಮ ಕ್ಷೇತ್ರದ ನೀರಿನ ಅಭಾವ ಇತ್ತು, ಹಾಹಾಕಾರ ಇತ್ತು.
ಹಾಹಾಕಾರ ಇತ್ತು,
ನೀರಿನ ಒಟ್ಟು ನಮಗೆ ಬೋರ್ವೆಲ್ ಸಪ್ಲೈ ಮಾಡ್ಬೇಕಂತ ಅದ್ರ ಬಗ್ಗೆ ಧ್ವನಿ ಎತ್ತು ಅಂತೇಳಿ ಹೇಳಿ ಕಳ್ಸಿದ್ವಿ.
ಸರಿ, ಕುಡಿಯುವ ನೀರಿನ ಸೌಕರ್ಯಗಳ ಬಗ್ಗೆ ತಾವು ಧ್ವನಿ ಎತ್ತಲಿಕ್ಕೆ ತಾವು ಹೇಳಿದ್ರಿ. ಅಂದಿನ ಸಂದರ್ಭದಲ್ಲಿ ನೀವು ಆಯ್ಕೆಯಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಸರ್ಕಾರ ಇತ್ತು, ಅಂದ್ರೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಸರ್ಕಾರ ಇತ್ತು.
ಕಾಂಗ್ರೆಸ್ ಸರ್ಕಾರ
ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗ್ತಾ ಇರ್ಲಿಲ್ಲ. ಆದ್ರೂ ಕೂಡ ಸರ್ಕಾರದ ಕಡೆ ಹೋಗಿ ಅವಾಗಿನ ನಿಮ್ಮ ಜಿಲ್ಲಾ ಉಸ್ತುವಾರಿಯರಾಗಿರ್ಲಿ ಅಥವಾ ನಿಮ್ಮ ಜಿಲ್ಲಾ ಸಚಿವರುಗಳಾಗಿರ್ಲಿ ಅವ್ರ ಕಡೆ ಹೋಗಿ ಯಾವ ಅಭಿವೃದ್ಧಿ ತರುವುದಲ್ಲಿ ಹುಲಗೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ 4 ಜನ ನಿಮಗೆ ಸದಸ್ಯರು ಬರ್ತಾರೆ, ತಾಲೂಕ್ ಪಂಚಾಯತಿ ಸದಸ್ಯರು ಬರ್ತಾರೆ.
ತಾಲೂಕ್ ಪಂಚಾಯತ್ 4.
ಸದಸ್ಯರಿಗೆ ಜಾತಿ ಮತ್ತು ಪಕ್ಷ ನೋಡದಂತೆ ತಾವು ಯಾವ ರೀತಿ ಬೆಂಬಲ ಸೂಚಿಸಿದ್ರಿ, ಯಾವ ರೀತಿ ಸರ್ಕಾರದಿಂದ ಅನುದಾನ ತರುವುದರಲ್ಲಿ ಯಶಸ್ವಿಯಾದ್ರಿ?
ನಾವು ನೋಡ್ರಿ, ನಮ್ಮ ಹೊಲ ನಮ್ಮ ದಾರಿ ಯೋಜನೆ ತೊಗೊಂಡು ಬಂದ್ವಿ 2 ಸಲ. 10 ರಸ್ತೆ ಅಂತ ಒಂದು ರಸ್ತೆಗೆ 5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು ಸಿದ್ದರಾಮಯ್ಯನವರು. 10 ರಸ್ತೆನ ಮಾಡಿದ್ವಿ ಒಂದು ಸಲ, ಮತ್ತೊಂದು ಸಲ 10 ರಸ್ತೆ ಮಾಡಿದ್ವಿ. ಕಡಿಮೋರಂ ರಸ್ತೆ ಒಂದೆರಡು ಡಾಂಬರೀಕರಣ ಮಾಡಿದ್ವಿ. ಆಶ್ರಮ ರಸ್ತೆ, ಅತ್ತಿಗೆರೆ, ಎಲ್ಲ ತಾಲೂಕ್ ಪಂಚಾಯತ್ ಮೆಂಬರ್ನ ಹೊಂದ್ಕೊಂಡು ಮಾಡಿದ್ವಿ ಕೆಲಸ.
ಸರಿ, ಅವಾಗ ಅತಿವೃಷ್ಟಿ ಆಯಿತು 2018 ಮತ್ತು 19ರ ಆಸ್ಪಾಸಿನಲ್ಲಿ.
19ರಲ್ಲಿ
ನಿಮ್ಮ ಸರ್ಕಾರ ಇಳಿಯುವ ಸಂದರ್ಭದಲ್ಲಿ ನಿಮ್ಮ ಮೈತ್ರಿ ಸರ್ಕಾರ ಬಂದಾಗ ಇನ್ನೂ ನಿಮ್ದು 2.5 ವರ್ಷ ಅಥವಾ 2ರಿಂದ 2.5 ವರ್ಷ ಅಧಿಕಾರ ಇತ್ತು.
2 ವರ್ಷ
ಅವಾಗ JDS ಮತ್ತು ಕಾಂಗ್ರೆಸ್ 2018ರಲ್ಲಿ ಮೈತ್ರಿಕೂಟದಲ್ಲಿ ಇತ್ತು.
ಕಾಂಗ್ರೆಸ್
ಅತಿವೃಷ್ಟಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವು 5 ಲಕ್ಷದ ಸೂರು ಬಿದ್ದಂಥವರಿಗೆ ಪ್ಲಾಟ್ ಕೊಡುವುದು, ಗೋಡೆ ಬಿದ್ದಂಥವರಿಗೆ ಪ್ಯಾಚ್ ವರ್ಕ್ ಅಂತ ಹೇಳಿ ಒಂದು 50,000 1 ಲಕ್ಷ ರೂಪಾಯಿ ಕೊಡುವುದು, ಇಂಥ ಸಂದರ್ಭಗಳನ್ನು ಬಂತು.
ಮನೆ ಕೊಡಿ 50,000 ಕೊಡಿ.
5 ಲಕ್ಷದ ಆಶ್ರಯ ಮನೆ ಸೂರು ಬಿದ್ದಂಥವರಿಗೆ ಎಷ್ಟು ಜನರಿಗೆ ನಿಮ್ಮ ಅತ್ತಿಗಿರಿ ಕ್ಷೇತ್ರದಲ್ಲಿ ಕೊಡಿಸೋದ್ರಲ್ಲಿ ತಾವು ಯಶಸ್ವಿ ಆದ್ರೆ?
ಹುಲೂರು
ಸರಿ, ಹುಲಗೂರು ಕ್ಷೇತ್ರದಲ್ಲಿ
ಕ್ಷೇತ್ರದಲ್ಲಿ ಇವು 5 ಲಕ್ಷ ರೂಪಾಯಿದ ಮನೆ ಏನದಾವಲ್ಲ ಅತಿವೃಷ್ಟಿಯಿಂದ ಹಾಳಾಗಿದ್ವು. ನಮ್ಮೂರಲ್ಲೇ 30 ಮನೆ,
ಯಾವುದು ಈ ಬಸ್ನಾಳಲ್ಲಿ.
ಬಸ್ನಾಳಲ್ಲಿ 30 ಮನೆ, ಎಲ್ಲ ಊರು ಆಲ್ಮೋಸ್ಟ್ ಆಲ್ ಆಗಿದ್ದಾವೆ. 100-150 ಮನೆ ಕ್ಯಾಲ್ಕೊಂಡ್ಕೆ ಒಂದನೇ ಬಾರಿಗೆ 60 ಮನೆ ಆಗಿದ್ದಾವೆ. ಇವು ಎಲ್ಲ ಕಡೆ ನಮ್ಮ 13 ಹಳ್ಳಿಯಲ್ಲಿ ಆಗಿದ್ದಾವೆ.
ಸರಿ, ತಾವು ಹೇಳ್ತಾ ಇದ್ರಿ ನಿಮ್ಮ ಧರ್ಮಪತ್ನಿಯವರು ಒಬ್ಬರು ಮಹಿಳೆಯರು, ಅಂದರೆ ಮಹಿಳೆಯರಾಗಿ ಮಹಿಳೆ ಕೆಟಗರಿಗೆ ಸ್ಪರ್ಧೆ ಮಾಡಿದ್ದಾರೆ. ಮಹಿಳೆಯರಿಗೆ ಅನುಕೂಲ ಆಗುವಂಥ ರೀತಿಯಿಂದ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಸ್ಕೀಮ್ಗಳನ್ನಾಗಿರಲಿ ಮತ್ತು ಉಜ್ವಲ ಗ್ಯಾಸ್ ವಿತರಣೆಗಳನ್ನಾಗಿರಲಿ ಅಥವಾ ಹೊಲಿಗೆ ಯಂತ್ರಗಳನ್ನಾಗಿರಲಿ ಅಥವಾ ಮನೆ ಕೋವಿಡ್ ಬಂದಾಗಿಂದ ವರ್ಕ್ ಫ್ರಮ್ ಹೋಮ್ ಅಂದರೆ ಮನೆಯಲ್ಲಿ ಕುಂತು ಕೆಲಸ ಮಾಡೋದು ಹೇಗೆ ಅನ್ನೋದು ತಿಳಿದುಪಟ್ಟಿರ್ತಕ್ಕಂಥ ಆ ಸಂದರ್ಭದಲ್ಲಿ ಅಂಥ ಜನರಿಗೆ, ಅಂಥ ಹುಡುಗರಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸೋದಾಗಿರಲಿ, ಟ್ಯಾಬ್ ಕೊಡಿಸೋದುಗಳನ್ನಾಗಿರಲಿ ನಿಮ್ಮ ಒಂದು ಸರ್ಕಾರದಿಂದ ತಗೊಂಬಂದು ಯಾವ್ಯಾವ ರೀತಿ ಅನುಕೂಲ ಮಾಡುವಂಥ ರೀತಿ ತಾವು ಮಾಡಿದ್ರಿ?
ಮನೆಯಲ್ಲಿ ಕುಂತ
ಇದು ಒಂದು ಮಹಿಳೆಯರಿಗೆ ಯಾವ ರೀತಿ ಕೆಲಸ ಮಾಡಿಸಿದ್ರಿ?
ಮಹಿಳೆಯರಿಗೆ ಹೊಲಿಗೆ ಯಂತ್ರನ ಕೊಡಿಸಿದೆ. ಒಂದು 35 ಹೊಲಿಗೆ ಯಂತ್ರ ನಮ್ಮ ಕ್ಷೇತ್ರ 13 ಹಳ್ಳಿ ಹೊಲಿಗೆ ಯಂತ್ರ ಅಷ್ಟೇ ಕಳಿಸಿದ್ವಿ. ಇವು ಲ್ಯಾಪ್ಟಾಪ್ ಕೊಟ್ಟು ಏನು ಕೊಡಿಸಿಲ್ಲ, ಯಾವುದು ಮಾಡಿಲ್ಲ.
ಯಾವುದು ಮಾಡಿಲ್ಲ.
ಹೊಲಿಗೆ ಯಂತ್ರ ಮಾಡಿಸಿದ್ವಿ.
ಸರಿ ಸರಿ, ಈ ವಿಕಲಚೇತನರಿಗೆ ಅಂದರೆ ಹ್ಯಾಂಡಿಕ್ಯಾಪ್ ಇದ್ದಂಥವರಿಗೆ ಅವ್ರಿಗೆ ಅಂತೇಳಿ ಕೆಲವೊಂದಿಷ್ಟು ಆಶ್ರಯ ಮನೆಗಳು ಅಂತೇಳಿ ಬರ್ತಾವು, ಅವ್ರಿಗೆ ಅಂತೇಳಿ ವಾಹನಗಳನ್ನು ಬರ್ತವೆ, ಅವ್ರಿಗೆ ಅಂತೇಳಿ ಉದ್ಯೋಗಗಳು ಅಂತೇಳಿ ಬರ್ತಾವೆ. ಇಂಥ ಈ ಬಸ್ನಾಳ ಆಗಿರಲಿ, ಕೆಲ್ಕೊಂಡ ಆಗಿರಲಿ, ಬನ್ನೂರಾಗಿರಲಿ, ಅತ್ತಿಗಿರಿ ಆಗಿರಲಿ, ಅಥವಾ ಇನ್ನಿತರೆ ಹಳ್ಳಿಗಳಾಗಿರಲಿ, ಅಥವಾ ಇದು ಹುಲಗೂರಾಗಿರಲಿ, ಈ ಎಷ್ಟು ಜನರಿಗೆ ವಿಕಲಚೇತನರಿಗೆ ವಾಹನ ಕೊಡಿಸೋದಾಗಿರಲಿ, ಅಥವಾ ಅವರಿಗೆ ಎಷ್ಟು ಜನರಿಗೆ ಆಶ್ರಯ ಮನೆಗಳು ಕೊಡಿಸೋದಾಗಿರಲಿ, ಅಥವಾ ಅವರಿಗೆ ಸೌಲಭ್ಯಗಳನ್ನು ಯಾವ ರೀತಿ ದೊರಕಿಸಿಕೊಡುವಂಥ ಕೆಲಸ ನೀವು ಮಾಡಿದ್ರಿ?
ನಮ್ಮ ಕಡೆಯಿಂದ ಆಶ್ರಯ ಮನೆಗಳನ್ನು ಅಂಗವಿಕಲರಿಗೆ 6 ಮನೆ ಹಾಕಿದೆ.
ಅದು ಜಿಲ್ಲಾ ಪಂಚಾಯತಿಂದ ಅಥವಾ ನೇರವಾಗಿ ಸರ್ಕಾರ?
ಜಿಲ್ಲಾ ಪಂಚಾಯತಿಯಿಂದ ಅಂಗವಿಕಲರಿಗೆ, ವಿಕಲಚೇತನರಿಗೆ 6 ಮನೆ ನಮ್ಮಿಂದ ಕೊಟ್ಟಿದ್ದೇವೆ.
ಜಿಲ್ಲಾ ಪಂಚಾಯತಿಂದ. ವಿಕಲಚೇತನರಿಗೆ ಪ್ಲಾಟ್ಗಳನ್ನು ತಾವು ಆಶ್ರಯ ಮನೆ ಮಾಡಿಸಿಕೊಟ್ರಿ.
ಹೊಳ್ಳಿ ಈ ತ್ರಿಚಕ್ರ ವಾಹನ ನಮಗೆ ಅಂಗವಿಕಲರದ ಫಂಡ್ ಬೇರೆನೇ ಬರ್ತದೆ.
ಹ್ಮ್ ಹ್ಮ್
ಅದರಲ್ಲಿ ವರ್ಷಕ್ಕೆ ಒಂದು, ಅಂದ್ರೆ 5 ವರ್ಷ 5 ತ್ರಿಚಕ್ರ ವಾಹನ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್
ಸುರಪಗಟ್ಟಿ, ಕೆಂಗಾಪುರ, ಬಸ್ನಾಳ, ಕೆಲ್ಕೊಂಡ, ಹೀಗೆ ನಮ್ಮ ಅನುದಾನದಲ್ಲಿ ಶಾಸಕರ ಇದ್ರೊಳಗೆ ಒಂದು 3 ಕೊಡಿಸಿದ್ದೇನೆ ತ್ರಿಚಕ್ರ ವಾಹನ ವಿಕಲಚೇತನರಿಗೆ.
ಹ್ಮ್. ಯಾವ ಶಾಸಕರಿಂದ?
ಬೊಮ್ಮಾಯಿ ಶಾಸಕರು, ನಮ್ಮ ಬೊಮ್ಮಾಯಿ ಹಾಲಿ ಶಾಸಕರಿಂದ 3 ಕೊಡಿಸಿದ್ದೇನೆ.
ಈ ಭಾರತೀಯ ಜನತಾ ಪಕ್ಷ ಬೊಮ್ಮಾಯಿ ಈ ಹಾಲಿ ಶಾಸಕರಿಂದ. ಹ್ಮ್ ಹ್ಮ್. ಮತ್ತೆ ಅವ್ರಿಗೆ ಉದ್ಯೋಗ ಆಗುವಂತ ರೀತಿಯ ಒಂದು ಸ್ಕೀಮ್ಗಳನ್ನು ಅಂತೇಳಿ ಅವ್ರಿಗೆ ಅಂತೇಳಿ ಬರ್ತವೆ, ಅದು ಮಾಡಿಸುವಂತ ವ್ಯವಸ್ಥೆ ಮಾಡಿಸಿದ್ರ ಅಥವಾ ಮಾಡಿಸ್ಲಿಲ್ಲ ಹೇಳಿ ಸರ್.
ಇದೇ ಹುಲಗೂರು ಕ್ಷೇತ್ರದಲ್ಲಿ.
ಅಲ್ಲ, ಹುಲಗೂರು ಕ್ಷೇತ್ರ ಯಾವ TPಯಲ್ಲಿ, ಯಾವ ಗ್ರಾಮದಲ್ಲಿ ಅಂತ ಹೇಳಿ?
ಕೆಲ್ಕೊಂಡ ತಾಲೂಕು ಪಂಚಾಯತಿಯಲ್ಲಿ ಬಸ್ನಾಳ ಗ್ರಾಮದಲ್ಲಿ ಒಂದು, ಇನ್ನೊಂದು ಕೆಲ್ಕೊಂಡದಲ್ಲಿ ಒಂದು, 2 ಲೋನ್ ಕೊಡಿಸಿದ್ದೀವಿ.
ಹ್ಮ್ ಹ್ಮ್
ಹೊಳ್ಳಿ NGO through ವಿಕಲಚೇತನರಿಗೆ ಶಿಗ್ಗಾಂವದಲ್ಲಿ ಇದು ಕೊಡಿಸಿದ್ದೀವಿ ಟ್ರೈನಿಂಗ್ 1 ತಿಂಗಳ NGO through NGO through ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್. ಯಾವ ವಿಷಯದ ಮೇಲೆ training ಸಿಕ್ತು ಸರ್ ಅವ್ರಿಗೆ? ಅಲ್ಲ, NGO through training ಸಿಕ್ತು, ಅದು ಯಾವ ವಿಷಯದ ಮೇಲೆ ಟ್ರೈನಿಂಗ್ ಕೊಟ್ಟರು? ಕಾನ್ಸೆಪ್ಟ್ ಹೊಲಿಗೆ ಯಂತ್ರ.
ಹೊಲಿಗೆ ಯಂತ್ರ.
ಹಾ ಹಾ,
ಹೊಲಿಗೆ ಯಂತ್ರದ ಬಗ್ಗೆ, ಹಾಂ, ಟ್ರೈನಿಂಗ್
ಹೊಲಿಗೆ ಯಂತ್ರ ಬಗ್ಗೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟರು. ಸರಿ, ಈ ಇಷ್ಟೆಲ್ಲ ನೀವು ಮತದಾರರ ಮೇಲೆ ತಾವು ಮಾಡಿರ್ತಕ್ಕಂಥ ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಅಭಿವೃದ್ಧಿ ತಾವು ಮಾಡಿದ್ರಿ, ಅಂದ್ರೆ ಕೆಲಸಗಳನ್ನು ತಾವು ಮಾಡ್ತಾ ಬಂದ್ರೆ ಸಹಾಯಗಳನ್ನು ತಾವು ಮಾಡಿದ್ರಿ. ಯಾಕಂದ್ರೆ ನಿಮ್ಮ ಶಾಸಕರಿದ್ರೆ ಅತಿ ಹೆಚ್ಚು ಮಾಡ್ತಿದ್ರಿ.
ಮಾಡ್ತೀವಿ
ಸುಮಾರು 20 ವರ್ಷದಿಂದ ಪ್ಲಸ್ ಇದೊಂದು 25 ವರ್ಷ, ಅಂದ್ರೆ 25 ವರ್ಷ, ಇದು 20 ವರ್ಷದಿಂದ ಸೋಲ್ತಾ ಬಂದಿರತಕ್ಕಂಥ ಅಜ್ಜಂಪೀರ್ ಖಾದ್ರಿ ಅವರು, ಒಂದು ವರ್ಷದಿಂದ ಸೋತಿರ್ತಕ್ಕಂಥ ಯಾಸಿರ್ ಖಾನ್ ಪಠಾಣ್, ಅಂದ್ರೆ 21 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಸೋಲಿದೆ.
ಕೊಟ್ಟರು.
ಈಗ ಒಂದು ಉಪಚುನಾವಣೆ ಬರುವಂತ ಸಾಧ್ಯತೆಗಳನ್ನು ಕೂಡ ಬಂದ, ಯಾಕಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿ ಸಂಸದರಾದ್ರು, ಇಲ್ಲಿ ಉಪಚುನಾವಣೆ ಆಗ್ಬೇಕು. ಆದ್ರೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಗೆಲುವಾಗ್ಬೋದಾ ಅಥವಾ ಭಾರತೀಯ ಜನತಾ ಪಕ್ಷಕ್ಕೆ ಗೆಲುವಾಗ್ಬೋದಾ?
ಈ ಸಲ ಕಾಂಗ್ರೆಸ್ ಗೆಲುವಾಗ್ಬೋದು.
ಹೇಗೆ ಗೆಲುವು ಆಗ್ಬೋದು ಕಾಂಗ್ರೆಸ್ಗೆ?
ಅಂದ್ರೆ ಬೊಮ್ಮಾಯಿ ಸಾಹೇಬರು ಲೋಕಸಭೆಗೆ ಹೋದ್ರಲ್ಲ,
ಅಂದ್ರೆ ಚುನಾವಣೆ ಈಸಿ ಆಯ್ತು ಅಂತೇಳಿ.
ಚುನಾವಣೆ ಈಸಿಯಾಗಿ ಕಾಂಗ್ರೆಸ್ ಗೆಲುವಾಗೋದು.
ಸರಿ, 20 ವರ್ಷದಿಂದ ಅಜ್ಜಂಪೀರ್ ಖಾದ್ರಿ ಅವರು JDS ಪಕ್ಷದಿಂದ ಆಯ್ಕೆಯಾದರು. ಅವ್ರಕ್ಕಿಂತ ಹಿಂದಗಡೆ ಇಂಡಿಪೆಂಡೆಂಟ್ ಆಯ್ಕೆಯಾದರು.
ಮುಂದೆ ಕಾಂಗ್ರೆಸ್ ಇತ್ತು.
ಸಾರಿ, ಅದಕ್ಕಿಂತ ಹಿಂದಗಡೆ ಕಾಂಗ್ರೆಸ್ ಮಂಜುನಾಥ್ ಕುನ್ನೂರವರು 2 ಬಾರಿ ಆಯ್ಕೆಯಾದರು.
ಮಂಜುನಾಥ್ ಕುನ್ನೂರು 2 ಬಾರಿ ಆಯ್ಕೆ.
ಅವ್ರಕ್ಕಿಂತ ಹಿಂದ್ಗಡೆ ಇಂಡಿಪೆಂಡೆಂಟ್ ಅವರು ಇವರು ಆಯ್ಕೆ ಆಗ್ತಾ ಬಂದರು. ಇತಿಹಾಸ ದೊಡ್ಡದಿದೆ ಅದು, ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋದ್ರೆ. ಆದ್ರೆ 20 ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಗೆಲುವಾಗ್ಲಿಲ್ಲ ಸರ್?
ಇಲ್ಲೇ
ಬೊಮ್ಮಾಯಿಯರಾಗಿದ್ದು ಈಗ 3 ಬಾರಿ,
ಈಗ 4ನೇ ಬಾರಿ.
2008ರಿಂದ ತಾವು 3 ಬಾರಿ, ಈ 4ನೇ ಬಾರಿ ಅಜ್ಜಂಪೀರ್ ಖಾದ್ರಿ ಅವರು ಸ್ಪರ್ಧೆ ಮಾಡಲಿಲ್ಲ, ಸೋತರು ಅವರು.
4ನೇ ಬಾರಿ.
ಯಾಕೆ ಸರ್, ಯಾಕೆ ಸೋತರು? ಇದಕ್ಕೆ ಕಾರಣ ಏನು? ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಗೆಲುವಾಗ್ಲಿಲ್ಲ?
ಬೊಮ್ಮಾಯಿಯರ ಒಂದು ಕೆಲಸ, ಅವರ ಎಲ್ಲ ಬೊಮ್ಮಾಯಿಯರ BJP ಗೆಲ್ತಿಲ್ಲ,
ಅವರು ಹವಾದಲ್ಲೇ ಗೆಲ್ತು ಅಂತ ಹೇಳ್ತಾ ಇದ್ದಾರೆ. ಸರಿ, ಆಯ್ತು. ಈ ಕ್ಷೇತ್ರದಲ್ಲಿ, ನಿಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ CC ರಸ್ತೆಗಳನ್ನು, CC ಪಕ್ಕಾ ಗಟರ್ಗಳನ್ನು ಎಷ್ಟು ನಿರ್ಮಾಣ ಮಾಡಿಸಿದ್ರಿ?
ನಮ್ಮ ಜೊತೆಯಿಂದ ಒಂದು 25 ಲಕ್ಷ ಗ್ರ್ಯಾಂಟ್ ಇಟ್ಟಿದ್ವಿ, ZP grant. ಹೊಳ್ಳಿ ನರೇಗಾದೊಳಗೆ ಒಂದು 60-70 ಲಕ್ಷ ರೂಪಾಯಿ ಮಾಡಿಸಿದ್ದೇವೆ. ಎಲ್ಲ ಹಳ್ಳಿ ಒಳಗೆ 10 ಲಕ್ಷ 5 ಲಕ್ಷ ಹಿಂಗೆ.
ಸರಿ, ಈ ಕ್ಷೇತ್ರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನಾಗಿರಲಿ ಅಥವಾ ಹೊಸದಾಗಿ ನಿರ್ಮಾಣ ಆಗ್ತಾ ಇರುವಂಥ ಅಂಗನವಾಡಿ ವ್ಯವಸ್ಥೆಗಳನ್ನಾಗಿರಲಿ, ಇವು ಯಾವ ರೀತಿ ಮಾಡುವಂಥ ಕೆಲಸಗಳನ್ನು ತಾವು ಮಾಡಿದ್ರಿ?
ನಮಗೆ ವರ್ಷ ಶುದ್ಧ ನೀರಿನ ಘಟಕ ಹುಲ್ಗೂರು ZPಗೆ ಇಷ್ಟು, ಎಲ್ಲ ಜಿಲ್ಲಾ ಪಂಚಾಯತಿಗೂ ZP ಮೆಂಬರಿಗೆ ಕೊಡ್ತಿದ್ರು. ಆ ರೀತಿ ನಾವು ಒಂದು ಬಸ್ನಾಕ ಒಂದು ಹಾಕ್ಕೊಂಡ್ವಿ, ಹೊಳ್ಳಿ ಕ್ಯಾಲ್ಕೊಂಡ, ಬನ್ನೂರು, ಕೆಂಗಾಪುರ, ಮುಗುಳಿ ಹೀಗೆಲ್ಲ ಹಾಕಿದ್ದೀವಿ. ಕಬನೂರು,
ಎಷ್ಟು ಅಂಗನವಾಡಿ ತಾವು ಮಾಡಿದ್ರಿ
ಪಾಣಿಗಟ್ಟಿ ಅಂಗನವಾಡಿ 4 ಅಂಗನವಾಡಿ ಮಾಡಿದ್ವಿ ಹೊಸ ಕಟ್ಟಡ.
ಹೊಸದಾಗಿ? ಎಷ್ಟು ಅಂಗನವಾಡಿಗೆ ಚಿತ್ರೀಕರಣ ಬಣ್ಣವನ್ನು ಹೊಡೆಸುವಂಥ ಕೆಲಸ ಮಾಡಿದ್ರಿ?
ನೋಡಿ, ಒಂದು 10 ಅಂಗನವಾಡಿಗೆ ಬಣ್ಣವನ್ನು ಹೊಡಿಸಿದ್ವಿ, 10 ಅಂಗನವಾಡಿಗೆ.
ಸರಿ, ಎಷ್ಟು ಅಂಗನವಾಡಿ ಪ್ಯಾಚ್ ವರ್ಕ್ಗಳನ್ನಂತೇಳಿ ಬರ್ತವೆ, ಮರು ಡೆವಲಪ್ಮೆಂಟ್ ಅಂತೇಳಿ?
ಆ ಪ್ಯಾಚ್ ವರ್ಕಿಗೆ ಬಂದಿದ್ರಲ್ಲೇ ಪೇಂಟಿಂಗ್ ಮಾಡಿಸಿದ್ದೀವಿ. ಪ್ಯಾಚ್ ವರ್ಕ್ ಏನು ದುಡ್ಡು ಬಂದಿದ್ದಿಲ್ಲ, ಅದೇ ದುಡ್ಡನ್ನ ಪೇಂಟ್ ಹೊಡ್ಸಿದ್ವಿ.
ಈ ರೈತರಿಗಾಗಿ ತಾವು ಬೆಂಗಳೂರಿಗೆ ಹೋಗಿ ಸರ್ಕಾರದಿಂದ ನಮ್ಮ ಹೊಲ ನಮ್ಮ ದಾರಿ ತರುವಂಥ ಪ್ರಯತ್ನಗಳನ್ನು ಮಾಡಿದ್ರೆ, ಅದೇ ರೈತರಿಗೆ ಮಳೆ ಇಲ್ದಂಥ ಸಂದರ್ಭದಲ್ಲಿ ಪರಿಹಾರ ಕೊಡಿಸೋದ್ರಿ ಎಷ್ಟು ಯಶಸ್ವಿ ಆದ್ರೆ?
ನಿಮ್ಮ ಆವಾಗಿನ ಮಾಜಿ ಶಾಸಕರ ಜೊತೆ ಕೈಗೂಡಿಸ್ಕೊಂಡು ತಾವು ಹಾಲಿ ಶಾಸಕರ ಮುಂದುಗಡೆ ಪ್ರತಿಭಟನೆಗಳನ್ನಾಗಿರ್ಲಿ ಅಥವಾ ನಿಮ್ಮ ಸರ್ಕಾರಕ್ಕೆ ಮನವಿ ಕೊಡೋದುಗಳನ್ನಾಗಿರ್ಲಿ.
ಈಗ ಎಲ್ಲ ರೈತರಿಗೂ ಎಲ್ಲ ಅಕೌಂಟಿಗೂ ಹಾಕಿಬಿಟ್ಟಿದ್ದಾರೆ.
ಅಲ್ಲ, ಈಗಲ್ಲ, 2016ರಲ್ಲಿ ಕೇಳಿದ್ರು, ಹಿಂದಿನ ಬಾರಿಯಲ್ಲಿ.
2016 ಹಿಂದಿನ ಬಾರಿನೂ ಎಲ್ಲರಿಗೂ ಜಮಾ ಆಗಿದೆ ದುಡ್ಡು ಬೆಳೆ ಹಾನಿಯೊಳಗೆ. ಹೊಳ್ಳಿ ಇನ್ಸೂರೆನ್ಸು ಕ್ಲೇಮ್ ಆಗಿದೆ. ಈ ಸಲನೂ ಆಗಿದೆ, ಆದರೆ ಈ ಸಲ ಅರ್ಧ ಆಗಿದೆ, ಭಾಳ ಆಗಿಲ್ಲ.
ಅಂದ್ರೆ ತೃಪ್ತಿ ಪಡುವಂಥ ರೀತಿಯಿಂದ ಆಗಿಲ್ಲ.
13,000 ಏನೋ ಹಾಕಿದ್ದಾರೆ, ಆಗಿಲ್ಲ. ಹೋದ ಸಲ 26,000 ರೂಪಾಯಿ ಆಗಿತ್ತು ಹಿಂದಿನ ಸರ್ಕಾರದಲ್ಲಿ.
ಸರಿ ಸರಿ, 3 ವರ್ಷ ಅಂದ್ರೆ 3 ಫೀಲ್ಡ್ ಸತತವಾಗಿ ಕಂಟಿನ್ಯೂ 15 ವರ್ಷ ಪ್ಲಸ್ ಈಗ ಒಂದು ವರ್ಷ ಆಗಿದೆ ಬೊಮ್ಮಾಯಿ ಅವ್ರದ್ದು. ಅಂದ್ರೆ 16 ವರ್ಷ ಅವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಅವರು ವಿಧಾನ ಪರಿಷತ್ ಸದಸ್ಯರಾದರು, ಅಲ್ಲಿಂದ ಸಚಿವರಾದರು, ಅಲ್ಲಿಂದ ಮುಖ್ಯಮಂತ್ರಿ ಆದರು. ಆದಂಥ ಸಂದರ್ಭದಲ್ಲಿ ಈ ಜಿಲ್ಲೆಗೆ, ಈ ಕ್ಷೇತ್ರಕ್ಕೆ ವಿಶೇಷವಾಗಿ ನೀವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ವ್ಯಕ್ತಿತೀತವಾಗಿ ಮಾತನಾಡೋದಾದ್ರೆ ಯಾವ ಅಭಿವೃದ್ಧಿ ಅವರು ಸೂಕ್ತವಾಗಿ ಮಾಡಿದ್ದಾರೆ?
ಎಲ್ಲ ರಂಗದೊಳಗೂ ಅಭಿವೃದ್ಧಿ ಮಾಡಿದ್ದಾರೆ. ಅದೇ ಇದೆ ಅಂತೇನಿಲ್ಲ, ಎಲ್ಲ ಇದರೊಳಗೂ ಅಭಿವೃದ್ಧಿ ಅಭಿವೃದ್ಧಿ ಹರಿಕಾರ ಅವರು. ಅಭಿವೃದ್ಧಿ ಮಾಡೋದ್ರಲ್ಲಿ ಎರಡು ಮಾತಿಲ್ಲ.
ಮತ್ತೆ ಅವ್ರನ್ನೇ ಸೋಲಿಸ್ಲಿಕ್ಕೆ ನಿಂತಿದ್ರಲ್ಲ, ಅದ್ ಹೆಂಗೆ?
ಎಲ್ಲದರೊಳಗೂ ಸೋಲ್ಸೋಕ್ಕೆ ಆಗೋದು. ಈ ಚುನಾವಣೆ ಅಂದ್ರೆ ಸೋಲು ಗೆಲುವು ಸರ್ವೇ ಸಾಮಾನ್ಯ. ಅವ್ರ ಅಭಿವೃದ್ಧಿ ಆದ್ರೆ ಚುನಾವಣೆ ಕಣದಲ್ಲಿದ್ದಾಗ ಸೋಲು ಗೆಲುವು ಜನರ ಆಶೀರ್ವಾದ. ಅದು ಮುಂದೆ ಯಾವ ರೀತಿ ಜನರು
ಸರಿ ಸರ್, ನಾನು ಕೊನೆ ಹಂತದಲ್ಲಿ ಒಂದು ಕೊನೆಯ 2 ಪ್ರಶ್ನೆದೊಂದಿಗೆ ಈ ಸಂದರ್ಶನ ಮುಗಿಸ್ತೇನೆ. 2004ರಿಂದ 2008ರವರೆಗೆ, 2008ರಿಂದ
2023
2023ರವರೆಗೆ, ಸಾರಿ 18ರವರೆಗೆ ಅಜ್ಜಂಪೀರ್ ಖಾದ್ರಿ ಅವರು ಈ 3 ಬಾರಿ 4 ಬಾರಿ ಸ್ಪರ್ಧೆ ಮಾಡಿದ್ರು.
4 ಬಾರಿ
4 ಬಾರಿನೂ ಕೂಡ ಹತ್ತತ್ರ ಮತದಾನದಿಂದ 15,000, 10,000, 11,000, 7,000, 8,000 ಮತಗಳಿಂದ ತಾವು ಸೋಲ್ತಾ ಇದ್ರು.
ಸೋತ.
ಆದ್ರೆ ಈ ಬಾರಿ 2023ರಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರಿಗೆ ಟಿಕೆಟ್ ಕೊಟ್ಟರು. ಕೊಟ್ಟಂತ ಸಂದರ್ಭದಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರು 35,000 ಅಂತರದಿಂದ ಸೋಲನ್ನು ಪರಾಜಿತರಾದರು. ಆದ್ರೆ ಈ ಪರಾಜಿತ ಆಗಲಿಕ್ಕೆ ಇಷ್ಟು ಅಂತರ ಮತ ಯಾಕೆ ಆಯ್ತು ಸರ್? ಇದಕ್ಕೆ ಅಜ್ಜಂಪೀರ್ ಖಾದ್ರಿ ಅವರು ಟಿಕೆಟ್ ಕೊಟ್ಟಿದ್ದು ಗೆಲ್ಲಬಹುದಿತ್ತ, ಅಥವಾ ಯಾಸಿರ್ ಖಾನ್ ಪಠಾಣ್ ಅವರು ಕೊಟ್ಟಿದ್ದಕ್ಕೆ ಇಷ್ಟು ಅಂತರದಿಂದ ಅವ್ರು ಯಾಕೆ ಪರಾಜಿತರಾದರು?
ಯಾಸಿರ್ ಖಾನ್ ಪಠಾಣ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಇಷ್ಟು ಅಂತರ ಆಯಿತು. ಅದೇ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಈ ಸಲ ಗೆಲ್ಬೋದಿತ್ತು.
ಸರಿ, ಈ ಉಪಚುನಾವಣೆಯಲ್ಲಿ ಈಗ ಏನು ಬೊಮ್ಮಾಯಿ ಅವ್ರದ್ದು ಉಪಚುನಾವಣೆ ಬರುತ್ತೆ, ಕೆಲ 4, 5, 6 ತಿಂಗಳಲ್ಲಿ ಬರುತ್ತೆ ಈ ಚುನಾವಣೆಯಲ್ಲಿ. ಈ ಚುನಾವಣೆ ಇಲ್ಲಿ ಗೆಲುವು ಯಾರಿಗೆ ಸಿಗಬಹುದು?
ಈ ಉಪಚುನಾವಣೆಯಲ್ಲಿ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಗೆಲುವು ಸಿಗ್ಬೋದು.
ಈಗ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಗೆಲುವು ಸಿಗ್ಬೋದು ಅಂತ ಹೇಳ್ತಾರೆ. ಕಳೆದ ಬಾರಿ ಪರಾಜಿತ ಅಭ್ಯರ್ಥಿ 4 ಬಾರಿ ಅಜ್ಜಂಪೀರ್ ಖಾದ್ರಿ, 1 ಬಾರಿ ಯಾಸಿರ್ ಖಾನ್ ಪಠಾಣ್, 18ರಲ್ಲಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸೋಮಣ್ಣ ಬೇವಿನ ಮರದ್, ಈ ಕಡೆ ರಾಜೇಶ್ವರಿ ಪಾಟೀಲ್ ದೇಸಾಯಿ ಅವರ ಪುತ್ರಿ, ಆಮೇಲೆ ಆ ಕಡೆ ಸಂಜೀವ್ ಕುಮಾರ್ ಪಾಟೀಲ್, ಅವರು ಇವರು ಸುಮಾರು ಜನ ಇದ್ದಾರೆ.
ಸಂಜೀವ್ ಕುಮಾರ್ ನೆರಳಿ.
ಇಷ್ಟು ಜನರಲ್ಲಿ ಯಾರಿಗೆ ಟಿಕೆಟ್ ಕೊಟ್ರೆ ಸೂಕ್ತವಾಗಿರುತ್ತೆ? ಮೈನಾರಿಟಿಯಿಂದ 2, ಲಿಂಗಾಯತರಿಂದ 3-4 ಜನ, 4-5 ಜನ ಸದ್ಯ ಹೆಸರು ಬರ್ತಾ ಇರೋದು. ಹಳೆ ಕ್ಯಾಂಡಿ ಹಳೆ ಹಿಸ್ಟ್ರಿ ತೆಗೆದು ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಮೈನಾರಿಟಿಯವರೇ ಅತಿ ಹೆಚ್ಚು ಆಕಾಂಕ್ಷಿಗಳಿದ್ರು. ಅದು ಈ ಹಿಂದೂ ಇದರಿಂದ ನೋಡಿದ್ರೆ ಸ್ವಲ್ಪ 4-5 ಜನ ಇದ್ರು. ಅದೇ ಮೈನಾರಿಟಿಯಿಂದ ಉದ್ದ ಒಂದು ಕಿರಾಣಿ ಲಿಸ್ಟೇ ಇತ್ತದು, ಆ ರೇಂಜಿಗೆ ಇದ್ರು. ಈಗ ಇದರಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಸೂಕ್ತ? ಏನು ಅಜ್ಜಂಪೀರ್ ಖಾದ್ರಿ ಅವರು ಕೊಡ್ಬೇಕಾ, ಸೋಮಣ್ಣ ಬೇವಿನಮರದವರು ಕೊಡ್ಬೇಕಾ, ಯಾಸಿರ್ ಖಾನ್ ಪಠಾಣ್ ಅವರು ಕೊಡ್ಬೇಕಾ, ಅಥವಾ ರಾಜೇಶ್ವರಿ ಮಹಿಳೆಗೆ ರಾಜೇಶ್ವರಿ ಪಾಟೀಲ್ ಅವರು ಕೊಡ್ಬೇಕಾ, ಅಥವಾ ಈ 4 ಮಂದಿನ ಬಿಟ್ಟು ಹೊಸ ವ್ಯಕ್ತಿ ಬದಲಾವಣೆ ಕೊಡ್ಬೇಕಾ? ಜಾತಿ ಬಿಟ್ಟು ಮಾತನಾಡೋದಾದ್ರೆ
ಈ ಸಲ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಕೊಡಬೇಕು.
ಅಜ್ಜಂಪೀರ್ ಖಾದ್ರಿ ಅವರಿಗೆ. ಯಾಕೆ ಅಜ್ಜಂಪೀರ್ ಖಾದ್ರಿ ಅವ್ರನ್ನ ಕೊಡ್ಬೇಕು?
ಯಾಕಂದ್ರೆ ಈಗ 4 ಬಾರಿ ಸೋತಿದ್ದಾರೆ, 2004ರಿಂದ 2018ರವರೆಗೆ. ಈ ಸಲ ಅವ್ರಿಗೆ ಕೊಟ್ರೆ ಗೆಲುವು ಖಚಿತ ಅಂತ ನಮ್ಮ ಅಭಿಪ್ರಾಯ.
ಸರಿ ಸರ್, thank you. ನಾನು ಕೊನೆ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ. ಅಂದರೆ ಹುಲಗೂರು ಜಿಲ್ಲಾ ಪಂಚಾಯತಿ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಹುಲಗೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಾವು ಕೇಳಿದ ಪ್ರಕಾರ ದೀಪಾ ಮೇಡಮ್ ಅವ್ರಿಗಾಗಿರಲಿ ಅಥವಾ ನಿಮಗಾಗಿರಲಿ, ಅಥವಾ ಈ ಕ್ಷೇತ್ರ ಮರು ವಿಂಗಡಣೆ ಆಗದಂತೆ ಹುಲಗೂರು ಪ್ರತ್ಯೇಕವಾಗಿದ್ದರೆ,
ಹುಲಗೂರೇ ಇದೆ.
ಕ್ಷೇತ್ರ ಮರು ವಿಂಗಡಣೆ ಆಯಿತು ಅಥವಾ ಆಗದಂತೆ ಇದೇ ಕ್ಷೇತ್ರ ಪ್ರತ್ಯೇಕವಾಗಿದ್ದರೆ, ಅಥವಾ ಮಹಿಳೆ ಬಂದಿದ್ದು ಮತ್ತೆ ಮಹಿಳೆ ಬಂದರೆ, ಅಥವಾ ಮತ್ತೆ ಪುರುಷವಾಗಿ ಸಾಮಾನ್ಯ ಪುರುಷವಾಗಿ ಬಂದರೆ, ನಿಮಗೆ ನಿಲ್ಬೇಕಂತ ಮತದಾರರು ಒತ್ತಾಯ ಮಾಡಿದರೆ ನಿಮ್ಮ ನಿಲುವು ಏನಾಗಬಹುದು? ನೀವು ಆಕಾಂಕ್ಷಿ ಇರಬಹುದಾ ಇರ್ಲಿಕ್ಕಿಲ್ಲ ಈ ಸಂದರ್ಭದಲ್ಲಿ?
ಮತದಾರರು ಒತ್ತಾಯ ಮಾಡಿದ್ರೆ ಆಕಾಂಕ್ಷಿ ಇರ್ಬೋದು.
ಅಥವಾ ನಿಮ್ಮ ಮನಸ್ಸಿಗೆ ಏನು ಹೇಳುತ್ತೆ?
ನಮ್ಮ ಮನಸ್ಸು ಈಗ ಜನರ ಅಭಿಪ್ರಾಯ ಮೇಲೆ ನಮ್ಮ ಮನಸ್ಸು.
ಸರಿ ಸರ್, ಓಕೆ, thank you. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮ ಇಬ್ಬರಿಗೂ ಕೂಡ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರದಿಂದ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್.